ಹಾಯ್, ಜಸ್ಟ್ ಒಂದು ಬಿಗ್ ಬಾಸ್ ಕಡೆಯಿಂದ ಒಂದು ಪ್ರೋಮೋ ಅಪ್ಡೇಟ್ ಕೊಟ್ಟಿದ್ದಾರೆ. ಸಕ್ಕದಾಗಿದೆ, ಚಿಂದಿಯಾಗಿದೆ ಅಂತಲೇ ಹೇಳ್ಬೋದು. ಸುದೀಪ್ ಅಣ್ಣ ಅಂತೂ ಫುಲ್ ಚಿಂದಿಯಾಗಿ ಕ್ಲಾಸ್ ತಗೊಳ್ತಿದ್ದಾರೆ ಅಂತಲೇ ಹೇಳ್ಬೋದು. ಬೆಂಕಿ ಎಪಿಸೋಡ್ ಅಂತಲೇ ಹೇಳ್ಬೋದು ಇವತ್ತಿನ ಎಪಿಸೋಡ್. ಅಂದರೆ ವಾರದ ಕತೆ ಕಿಚ್ಚನ ಜೊತೆ ಶನಿವಾರದ ಎಪಿಸೋಡ್ ಅಂತೂ ತುಂಬಾ ಚೆನ್ನಾಗಿರುತ್ತೆ. ಯಾಕಂದರೆ ಫುಲ್ ಕ್ಲಾಸ್ ತಗೊಳ್ತಿದ್ದಾರೆ. ನೀಜಿ ನೀತಿ ನಿಜಾಯಿತಿ ಜೊತೆ ಕರ್ಮ ರಿಟರ್ನ್ ಅಂತಾರಲ್ಲ, ಅದ್ರ ಬಗ್ಗೆನೇ ಇಲ್ಲಿ ಸುದೀಪ್ ಅಣ್ಣ ಇಲ್ಲಿ ಮಾತಾಡ್ತಿದ್ದಾರೆ ಅಂತಲೇ ಹೇಳ್ಬೋದು. ಮೋಸದ ಆಟಕ್ಕೆ ಇಲ್ಲಿ ಕರ್ಮ ರಿಟರ್ನ್ ಆಗುತ್ತೆ ಅಂತ ಹೇಳ್ಬಿಟ್ಟು ಹೇಳ್ತಿದ್ದಾರೆ ಅಂತ ಹೇಳ್ಬಿಟ್ಟು ನೋಡ್ಬೋದು. ಸೊ ಪೂರ್ತಿ ಲೈನನ್ನು ಹೇಳ್ತೀನಿ, ಸುದೀಪಣ್ಣ ಏನು ಹೇಳಿದ್ದಾರೆ, ಯಾರಿಗೆ ಜಾಸ್ತಿ ಕ್ಲಾಸ್ ತಗೊಳ್ತಿದ್ದಾರೆ, ಯಾ ಯಾರಿಗೆ ಏನು ಹೇಳ್ತಿದ್ದಾರೆ ಅಂತ ಹೇಳ್ಬಿಟ್ಟು ನೆಕ್ಸ್ಟ್ ಹೇಳ್ತಾ ಹೋಗ್ತೀನಿ. ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಳ್ದೆ ನೋಡ್ತಿದ್ದಾರೆ ಹಾಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇಲ್ಲಿ ನಿನ್ನೆ ನೋಡಿದಂಥ ಒಂದು ಟಾಸ್ಕಲ್ಲಿ ಅಂದರೆ ಕ್ಯಾಪ್ಟನ್ಸಿ ಟಾಸ್ಕ್ ಅಂತ ಕೊಟ್ಟಿರ್ತಾರೆ. ಅದರಲ್ಲಿ ಈ ಒಂದು ಚೆಂಡನ್ನು ತಗೊಂಡೋಗಿ ಅಲ್ಲಿಗೆ ಹಾಕಬೇಕು ಅನ್ನೋ, ಅಂದರೆ ಆ ನಂಬರಿಂದನೇ ಚೆಂಡು ಬೀಳಬೇಕಾಗಿತ್ತು ಅಂತ ಹೇಳ್ಬಿಟ್ಟು ಒಂದು ಟಾಸ್ಕ್ ಕೊಟ್ಟಿ ಕೊಟ್ಟಿರ್ತಾರೆ ಕ್ಯಾಪ್ಟನ್ ಆಗೋದಕ್ಕೆ. ಸೊ ಕ್ಯಾಪ್ಟನ್ಸಿ ಆಗೋದಕ್ಕೆ ಯಾರು ಆಯ್ಕೆ ಆಗ್ತಾರೆ ಅಂತ ಹೇಳ್ಬಿಟ್ಟು ನೀವು ಕೂಡ ನೋಡಿರ್ತೀರ. ಇವಾಗ ಆಲ್ರೆಡಿ ಭವ್ಯ ಅವರು ಮುಂಚೆನೇ ಕ್ಯಾಪ್ಟನ್ ಆಗಿದ್ದರು, ಮತ್ತೆ ಇಲ್ಲಿ ಕ್ಯಾಪ್ಟನ್ ಆಗಬೇಕು ಅಂತ ಹೇಳ್ಬಿಟ್ಟು ಈ ಒಂದು ಚೆಂಡು ನಂಬರಿಂದನೇ ಬೀಳ್ತೋ ಎಲ್ಲಿಂದ ಬೀಳ್ತೋ ಅವರು ಹಾಕಿಲ್ಲ ಅಂತ ಹೇಳ್ಬಿಟ್ಟು ಬಿಗ್ ಬಾಸ್ ಮನೆಯಲ್ಲೂ ಕೂಡ ಚರ್ಚೆ ಆಗ್ತಿದೆ. ಯಾಕಂದರೆ ಮೋಸದಿಂದ ಇಲ್ಲಿ ಕ್ಯಾಪ್ಟನ್ ಆಗಿದ್ದಾರೆ ಅಂತ ಹೇಳ್ಬಿಟ್ಟು ಬಿಗ್ ಬಾಸ್ ಮನೆಯಲ್ಲೂ ಮೋಕ್ಷಿತ ಆಗಿರ್ಬೋದು, ರಜತ್ ಆಗಿರ್ಬೋದು, ಉಗ್ರಂ ಮಂಜು ಆಗಿರ್ಬೋದು, ಐಶ್ವರ್ಯ ಸಿಂಧೋಗಿ, ಚೈತ್ರಾ ಕುಂದಾಪುರ್ ಹಾಗೆ ಹನುಮಂತು ಎಲ್ಲರೂ ಕೂಡ ಮಾತಾಡ್ತಿದ್ದಾರೆ. ಮೋಸದಿಂದನೇ ಭವ್ಯಕ್ಕ ಏನಾದರೂ ಕ್ಯಾಪ್ಟನ್ ಆಗಿದ್ರ, ಚೆಂಡು ಎಲ್ಲಿಂದ ಬೀಳ್ತು ಅಂತಾನೆ ಗೊತ್ತಾಗ್ತಿಲ್ವಲ್ಲ, ಹೋಗ್ಲಿ ಬಿಡು ಅಂತ ಹೇಳ್ಬಿಟ್ಟು ಕ್ಯಾಪ್ಟನ್ ಕೂಡ ಆಗಿದ್ರೆ. ಸೊ ಅದನ್ನೇ ಅದನ್ನೇ ಇವಾಗ ಸುದೀಪಣ್ಣ ಫುಲ್ ಕ್ಲಾಸ್ ತಗೊಳ್ತಿದ್ದಾರೆ ಅಂತಾನೆ ಹೇಳ್ಬೋದು. ಭವ್ಯ ಗೌಡ ಅವರಂತೂ ತಲೆ ಬಗ್ಗಿಸ್ಕೊಂಡು ಸುಮ್ಮನೆ ಕೂತಿದ್ದಾರೆ ಅಂತಾನೆ ಹೇಳ್ಬೋದು. ಯಾಕಂದರೆ ಇಲ್ಲಿ ಟಾಸ್ಕ್ನ ವಿಚಾರದಲ್ಲಿ ಅಂದರೆ ಮುಂಚೆಯಿಂದನೂ ಟಾಸ್ಕ್ನ ವಿಚಾರ ಆಗಿರ್ಬೋದು, ಗೇಮ್ಗಳಾಗಿರ್ಬೋದು ಚೆನ್ನಾಗಿ ಆಟ ಆಡ್ಕೊಂಡು ಬರ್ತಾಯಿದ್ರು. ಹಾಗೆ ಬಿಗ್ ಬಾಸ್ ಮನೆಯಲ್ಲಿರುವ ಸ್ಪರ್ಧಿಗಳ ಜೊತೆನೂ ಚೆನ್ನಾಗಿ ಮಾತಾಡಿಕೊಂಡು ಚೆನ್ನಾಗೇ ಇದ್ದರು. ಆದರೆ ಈ ಒಂದು ಕ್ಯಾಪ್ಟನ್ಸಿ ಟಾಸ್ಕ್ ಅಂತ ಬಂದರೆ ನಾನೇ ಕ್ಯಾಪ್ಟನ್ ಆಗಬೇಕು ಅನ್ನೋ ದುರಾಸೆನೋ ಏನೋ ಗೊತ್ತಿಲ್ಲ, ಆದರೆ ಎಲ್ಲ ಕಡೆ ಹರಿದಾಡ್ತಿರೋದು ಅದೇನೇ, ದುರಾಸೆಯಿಂದ ಕ್ಯಾಪ್ಟನ್ಸಿ ಓಟಕ್ಕೆ ಮೋಸ ಮಾಡಿ ಕ್ಯಾಪ್ಟನ್ ಆದರು ಅಂತ ಹೇಳ್ಬಿಟ್ಟು ಎಲ್ಲ ಕಡೆ ಹರಿದಾಡ್ತಿದೆ. ಸೊ ನೀವು ಕೂಡ ಯೂಟ್ಯೂಬಲ್ಲಿ ಆಗಿರ್ಬೋದು, ಇನ್ಸ್ಟಾಗ್ರಾಮಲ್ಲಿ ಆಗಿರ್ಬೋದು, ನೀವು ಕೂಡ ನೋಡೇ ಇರ್ತೀರ. ಯಾಕಂದರೆ ಇಲ್ಲಿ ಟಾಸ್ಕನ್ನು ಮೋಸ ಮಾಡಿಬಿಟ್ಟು ಗೆದ್ದಿರೋದ್ರಿಂದ ಇಲ್ಲಿ ಸುದೀಪಣ್ಣ ಕೂಡ ಅದನ್ನೇ ಹೇಳ್ತಿರೋದು. ಸೊ ನೀತಿ ನಿಜಾಯಿತಿಯನ್ನು ನೀತಿ ನೀತಿ ನಿಜಾಯಿತಿ ಯಾರಿಗೆ ಬೇಕು, ಗೆದ್ರೆ ಸಾಕು ಅಂತ ಹೇಳ್ಬಿಟ್ಟು ಈ ಮನೆಯಲ್ಲಿರುವ ಸ್ಪರ್ಧಿಗಳು ಆಟ ಆಡ್ತಿದ್ದಾರೆ. ಸೊ ಅದು ಕರ್ಮ ರಿಟರ್ನ್ ಆಗುತ್ತೆ ಅಂತ ಹೇಳ್ಬಿಟ್ಟು ಹೇಳ್ತಿದ್ದಾರೆ. ಸೊ ಕರ್ಮ ರಿಟರ್ನ್ ಅಂದರೆ ಇವಾಗ ಆಲ್ರೆಡಿ ಭವ್ಯ ಗೌಡ ಅವರು ಕ್ಯಾಪ್ಟನ್ ಆಗಿದ್ದಾರೆ, ಕ್ಯಾಪ್ಟನ್ ಓಟದಿಂದ ಕೆಳಗಡೆ ಇಳಿಸಿದ್ದಾರೆ ಅಂತ ಹೇಳ್ಬಿಟ್ಟು ಇದರಲ್ಲಿ ಪಕ್ಕ ಹಂಡ್ರೆಡ್ ಪರ್ಸೆಂಟ್ ಗೊತ್ತಾಗ್ತಿದೆ ಅಂತಲೇ ಹೇಳ್ಬೋದು. ಹಾಗೆ ಆಡೋರು ಕೆಲವರು ಆದರೂ ಮೋಸದಿಂದ ಗೆದ್ದಾಗ ಖುಷಿ ಸಿಕ್ಕೇ ಸಿಗುತ್ತೆ. ಅಂದರೆ ಇದು ಭವ್ಯ ಗೌಡ ಅವ್ರಿಗೆ ಹೇಳ್ತಿರೋದು ಅಂತ ಹೇಳ್ಬಿಟ್ಟು ಖಂಡಿತವಾಗ್ಲೂ ಹಂಡ್ರೆಡ್ ಪರ್ಸೆಂಟ್ ಗೊತ್ತೇ ಗೊತ್ತಾಗುತ್ತೆ. ಯಾಕಂದರೆ ಕಾ ಕ್ಯಾಪ್ಟನ್ಸಿ ಓಟದಲ್ಲಿ ಅಂದರೆ ಕ್ಯಾಪ್ಟನ್ಸಿ ಟಾಸ್ಕಲ್ಲಿ ಮೋಸ ಮಾಡಿ ಗೆದ್ದಿದ್ದಾರೆ ಅಂತ ಹೇಳ್ಬಿಟ್ಟು ಎಲ್ಲ ಕಡೆ ಹರಿದಾಡ್ತಿದೆ. ಹಾಗೆಯೇ ಬಿಗ್ ಬಾಸ್ ಮನೆಯಲ್ಲೂ ಕೂಡ ಮಾತಾಡ್ತಿದ್ರೆ ನೀವು ಕೂಡ ನೋಡೇ ಇರ್ತೀರಾ, ನಾವು ವೀಕ್ಷಕರೆಲ್ಲರೂ ಕೂಡ ನೋಡೇ ಇರ್ತೀವಿ. ಸೊ ಮೋಸದಿಂದ ಗೆದ್ದಾಗೆ ಖುಷಿ ಸಿಕ್ಕೇ ಸಿಗುತ್ತೆ, ಖುಷಿ ಸಿಗುತ್ತೆ. ಆದರೆ ಇಲ್ಲಿ ಕೊನೆಗೆ ಮಾಡಿದ ಕೆಲಸಕ್ಕೆ ಕರ್ಮ ಒಂದು ಹಿಡಿದುಕೊಳ್ಳುತ್ತೆ ಅಂತ ಹೇಳ್ಬಿಟ್ಟು ಇಲ್ಲಿ ಸುದೀಪಣ್ಣ ಕೂಡ ಹೇಳಿದರೆ. ಹಾಗಾದರೆ ಇಲ್ಲಿ ಪಕ್ಕ ಗೊತ್ತಾಗ್ತಿರೋದು ಮೋಸದಿಂದ ಭವ್ಯ ಗೌಡ ಅವರು ಗೆದ್ದಿದ್ದಾರೆ, ಹಾಗೆ ಖುಷಿ ಪಟ್ಟಿದ್ದಾರೆ. ಇದಕ್ಕೆ ಕೊನೆಗೆ ಮಾಡಿದ ಕೆಲಸಕ್ಕೆ ಕಮ್ ಕರ್ಮ ಒಂದು ಎತ್ತಿ ಹಿಡ್ಕೊಳ್ಳುತ್ತೆ ಅಂತ ಹೇಳ್ಬಿಟ್ಟು ಭವ್ಯ ಗೌಡಗೆ ಹೇಳಿದ್ದಾರೆ ಅಂತ ಹೇಳ್ಬಿಟ್ಟು ನೋಡ್ಬೋದು. ಸುದೀಪಣ್ಣ ಅವರು ಫುಲ್ ಕ್ಲಾಸ್ ತಗೊಳ್ತಿದ್ದಾರೆ. ಅಂದರೆ ಈ ಒಂದು ಖುಷಿ ಪಟ್ಕೊಂಡಿರ್ತಾರೆ. ಭವ್ಯ ಗೌಡ ಅವರು ಟಾಸ್ಕ್ಲ ಟಾಸ್ಕ್ಲಿ ಗೆದ್ದು ಹಾಗೆ ಕ್ಯಾಪ್ಟನ್ ಆಗಿ ಖುಷಿ ಪಡ್ತಾ ಇರ್ತಾರೆ. ಇವತ್ತು ಈ ಒಂದು ಕಿ ವಾರದ ಕತೆ ಕಿಚ್ಚನ ಜೊತೆ ಸುದೀಪಣ್ಣ ಅವರು ಫುಲ್ ಕ್ಲಾಸ್ ಬೆಂಕಿ ಕ್ಲಾಸ್ ತಗೊಳ್ತಿದ್ದಾರೆ. ಸೊ ಭವ್ಯಗೌಡ ಅವರು ತಲೆ ತಗ್ಗಿಸಿ ನಿಂತಿದ್ದಾರೆ. ಜೊತೆಗೆ ಇದ್ರ ಬಗ್ಗೆ ನಿಮ್ಗೇನು ಅನ್ಸುತ್ತೆ? ಭವ್ಯಗೌಡ ಅವರು ಮೋಸ ಮಾಡಿ ಕ್ಯಾಪ್ಟನ್ ಆದ್ರ ಕರ್ಮ ರಿಟರ್ನ್ಸ್ ಅಂತ ಹೇಳ್ಬಿಟ್ಟು ಸುದೀಪಣ್ಣ ಹೇಳ್ದಾಗೆ ನಿಜಾನಾ ಅಂತ ಹೇಳ್ಬಿಟ್ಟು ನಿಮ್ಗೇನು ಅನ್ಸುತ್ತೆ ಅಂತ ಹೇಳ್ಬಿಟ್ಟು ಕಮೆಂಟ್ ಮೂಲಕ ತಿಳಿಸಿ. ಹಾಗೆ ಈ ವಾರ ಮನೆಯಿಂದ ಯಾರು ಹೊರಗಡೆ ಹೋಗ್ತಾರೋ ಅವರೂ ಕೂಡ ಕಮೆಂಟ್ ಮೂಲಕ ತಿಳಿಸಿ. ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಳ್ತೇನೆ ನೋಡ್ತೀರಾ ಹಾಗೆ ಬೇಗ ಬೇಗ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.